ನಮಸ್ಕಾರ ಫ್ರೆಂಡ್ಸ್, ಸ್ವಾಗತ ನಮ್ಮ ಚಾನೆಲ್ಗೆ. ವಿಡಿಯೋ ನೋಡಲು ಬಂದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್. ಹೀಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. BBK 12ನಲ್ಲಿ ಈಗ ಎಲ್ಲೆಡೆ ಕೇಳಿ ಬರುತ್ತಿರುವ ಒಂದೇ ಹೆಸರು, ಗಿಲ್ಲಿ. ವೀಕ್ಷಕರು ಅವನಿಗೆ One Man Show ಎಂದು ಟೈಟಲ್ ಕೊಡಿಸುವಷ್ಟು ಹೈಪ್ ಕ್ರಿಯೇಟ್ ಆಗಿದೆ. ಆದರೆ ಈಗ ಗಿಲ್ಲಿ ಬಗ್ಗೆ ಮಾತನಾಡಿರುವವರು ಯಾರು ಗೊತ್ತಾ? ಸೀಸನ್ 11ರ ಮಾಜಿ ಸ್ಪರ್ಧಿ ಗೌತಮಿ ಜಾಧವ್. ಇತ್ತೀಚೆಗೆ ಮಾಧ್ಯಮಗಳಿಗೆ ಮಾತನಾಡಿದ ಗೌತಮಿ, ಗಿಲ್ಲಿ ಲಿಟ್ರಲಿ ಪ್ರತಿ ಫ್ರೇಮ್ನಲ್ಲೂ ಎಂಟರ್ಟೈನ್ ಮಾಡ್ತಿದ್ದಾರೆ, One Man Show ಪಕ್ಕಾ ಎಂದಿದ್ದಾರೆ. ಅವರ ಮಾತಿನ ಪ್ರಕಾರ, ಗಿಲ್ಲಿ ಎಲ್ಲ ಟಾಸ್ಕ್ಗಳಲ್ಲಿ ಸ್ಟ್ರಾಂಗ್ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ದೊಡ್ಡ ಮನೆಮಂದಿಯ ನಡುವೆ ನಗು ಮೂಡಿಸುವುದು ಈಸಿ. ಕೆಲವು ಪರ್ಸನಲ್ ವಿಷಯಗಳು ಬೇಜಾರಾಗಬಹುದು, but overall Gilli domination clear. ಗೌತಮಿಯ ಮಾತುಗಳು ಇನ್ನೊಂದು ಕಾರಣಕ್ಕೆ ಸ್ಪೆಷಲ್ ಅಂದ್ರೆ, ಬಿಬಿಕೆ ಪ್ಯಾಲೇಸ್ಗೆ ಎಲ್ಲರೂ ಹೋಗಿ ಗಿಲ್ಲಿಯ ಆಟದ ಬಗ್ಗೆ ಮಾತನಾಡಿದ್ದರೂ, ಗೌತಮಿ ಹೊರಗಡೆಯಿಂದಲೇ ಗಿಲ್ಲಿ ಬಗ್ಗೆ ಸ್ಟ್ರಾಂಗ್ ಸಪೋರ್ಟ್ ಕೊಟ್ಟಿದ್ದಾರೆ. ಗೌತಮಿ ಹೇಳಿದಂತೆ, ಈ ಸೀಸನ್ ಲಿಟ್ರಲಿ ಗಿಲ್ಲಿಯ ಸೀಸನ್ ಆಗಿದೆ. ಆಲ್ರೆಡಿ ಜನರು ಕಪ್ ಗಿಲ್ಲಿಗೆ ಅಂತ ಫಿಕ್ಸ್ ಮಾಡಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಗಿಲ್ಲಿಗೆ ತುಂಬಾ ದೊಡ್ಡ ಫ್ಯಾನ್ ಬೇಸ್ ಬಿಲ್ಡ್ ಆಗಿದೆ. ಗೌತಮಿ ಸಪೋರ್ಟ್ ಆಡ್ ಆಗೋದು ಗಿಲ್ಲಿಗೆ ಇನ್ನೂ ಸ್ಟ್ರೆಂತ್. ಈ ಸೀಸನ್ನಲ್ಲಿ ಗಿಲ್ಲಿ ಆಟ, comedy timing, counter, task performance ಎಲ್ಲವೂ ಟಾಪ್ ಗೇರ್ನಲ್ಲಿ ಸಾಗ್ತಿದೆ. ಈ ಬಾರಿ BBK 12 title ಗಿಲ್ಲಿಗೆನಾ? ಇನ್ನೂ ವೆಯ್ಟ್ ಅಂಡ್ ವಾಚ್ ಮಾಡಬೇಕು. ಆದ್ರೆ ಗಿಲ್ಲಿಗಿರುವ ಹೈಪ್ ಎಕ್ಸ್ಟ್ರಾರ್ಡಿನರಿ. ವಿಡಿಯೋ ಕೊನೆವರೆಗೂ ನೋಡಿದ ನಿಮ್ಮ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮಗೆ ದೊಡ್ಡ ಬೂಸ್ಟ್. ಇನ್ನಷ್ಟು BBK 12 ಅಪ್ಡೇಟ್ಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬೇಗನೆ ಹೊಸ ವಿಡಿಯೋದಲ್ಲಿ ಸಿಗೋಣ.